Hello guys, welcome back to my YouTube channel. ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ಕ್ಯಾಶಿಫೈಯಲ್ಲಿ ನಾವು ಯಾವ ರೀತಿ ಲ್ಯಾಪ್‌ಟಾಪ್ ಅನ್ನು ಸೇಲ್ ಮಾಡ್ಬೋದು ಅಂತ ಹೇಳಿ ಕೊಡ್ತಾ ಇದ್ದೀನಿ. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಆ ಮುಖಾಂತರ ನೀವು ಜಸ್ಟ್ ಲಿಂಕ್ ಕೊಟ್ಟರೆ ಆ ಒಂದು ವೆಬ್ಸೈಟ್ಗೆ ಏನು ಮಾಡ್ತೀರಾ, ಆ ಒಂದು ಆ್ಯಪ್ಗೆ ನೀವು ಲಾಗಿನ್ ಆಗ್ತೀರಾ. ಸೊ ಲಾಗಿನ್ ಆದ್ಮೇಲೆ ನಿಮಗೆ ಅಲ್ಲೊಂದು ಫಸ್ಟ್ ಒಂದು ಆಪ್ಷನ್ ತೋರಿಸುತ್ತೆ, ಸೆಲ್ ಬೈ ಅಂತ ಹೇಳ್ಬಿಟ್ಟು. ಸೊ ಸೆಲ್ಲಿಗೆ ನೀವು ಆಪ್ಷನ್ ಕೊಟ್ಟರೆ ಕೆಳಗಡೆ ಸೆಲ್ ಫಾರ್ ಕ್ಯಾಶಿಗೆ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲೇ ಕೆಳಗಡೆ ಹಲವಾರು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಕೆಳಗಡೆ ಅಲ್ಲಿ ನಿಮಗೆ ಮೊಬೈಲ್ಸ್, ಲ್ಯಾಪ್ಟಾಪ್ಸ್ ಕೂಡ ಇರುತ್ತೆ. ಸೊ ಈ ಒಂದು ವಿಷಯದಲ್ಲಿ ಯಾವ ರೀತಿ ನಾವು ಲ್ಯಾಪ್‌ಟಾಪ್ ಅನ್ನು ಸೇಲ್ ಮಾಡೋದು ಅಂತ ಹೇಳಿದ್ರೆ, ಸೊ ಅಲ್ಲಿ ಲ್ಯಾಪ್‌ಟಾಪ್ ಅಂತ ಒಂದು ಆಪ್ಷನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಸೆಲೆಕ್ಟ್ ಬ್ರ್ಯಾಂಡ್ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಅಲ್ಲಿ ನಿಮಗೆ ಹಲವಾರು ಕಂಪನೀಸ್ ಕೂಡ ಬರುತ್ತೆ. ಸೊ ನಿಮ್ಮ ಒಂದು ಲ್ಯಾಪ್‌ಟಾಪ್ ಯಾವ ಬ್ರ್ಯಾಂಡಿಗೆ ಸಂಬಂಧಪಟ್ಟಂತೆ ಜಸ್ಟ್ ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಕ್ಲಿಕ್ ಮಾಡಿದ ಮೇಲೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸೆಲೆಕ್ಟ್ ಪ್ರಾಡಕ್ಟ್ ಅಂತ ತೋರಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಮಾಡೆಲ್ ಯಾವ್ದಂತ ನಿಮಗೆ ತೋರಿಸುತ್ತೆ. ಎಲ್ಲವನ್ನು ನಿಮಗೆ ಸ್ಕ್ರೀನ್ಶಾಟ್ ಅನ್ನು, ಎಲ್ಲದರ ಸ್ಕ್ರೀನ್ಶಾಟ್ ನಿಮಗೆ ಜಸ್ಟ್ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಸೊ ಆ ರೀತಿ ನೀವು ಮಾಡಿ ಫಾಲೋ ಅಪ್ ಮಾಡ್ತಾ ಬನ್ನಿ. ಸೊ ಫಾಲೋ ಅಪ್ ಮಾಡಿದ ಮೇಲೆ ನಿಮಗೆ ಹಲವಾರು ಕ್ವಶನ್ಸ್ ಮೇಲೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಂಕ್ ಆಫರ್ ಕೂಡ ಸಿಗುತ್ತೆ. ಯಾಕಂದ್ರೆ ನೀವು ಲ್ಯಾಪ್‌ಟಾಪ್ ಸೇಲ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಕಾರಣಕ್ಕಾಗಿ ನಿಮಗೆ ಬ್ಯಾಂಕ್ ಆಫರ್ ಕೂಡ ಸಿಗುತ್ತೆ, ಹಲವಾರು ಕ್ಯಾಶ್ ಬ್ಯಾಕ್ ಕೂಡ ಸಿಗಲಿಕ್ಕೆ ಚಾನ್ಸ್ ಇರುತ್ತೆ. As per your bank offers ಮೇಲೆ ಸಿಗುತ್ತೆ. ಸೊ ನೆಕ್ಸ್ಟ್ ಮಂತ್ ಮೇಲೆ ಕ್ಯಾಶ್ ಕೂಡ ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ಆಗಿಬಿಟ್ಟು ಅಕೌಂಟ್ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಅಲ್ಲಿ ಬಂದ್ಬಿಟ್ಟು ಹಲವಾರು ಕ್ವಶನ್ಸ್ಗಳನ್ನು, ಚೆಕ್ ಲಿಸ್ಟ್ಗಳನ್ನು ಕೂಡ ಹಾಕಿದ್ದಾರೆ. ಅಂದರೆ ಚೆಕ್ ಲಿಸ್ಟ್ ಅಂತ ಹೇಳಿದ್ರೆ ಕ್ವಶನ್ಸ್ಗಳು ಇರುತ್ತೆ. ನಿಮ್ಮ ಒಂದು ಲ್ಯಾಪ್‌ಟಾಪ್ ಆನ್ ಇದೆಯಾ, ಇಲ್ಲ ಅಂತ ಹೇಳಿದ್ರೆ ಏನು ಇಶ್ಯೂ ಇದೆ, ಯಾವ ಪ್ರೊಸೆಸರು, ಯಾವ ಮಾಡೆಲು, ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಜಸ್ಟ್ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಪ್ರೈಸನ್ನು ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಲ್ಯಾಪ್ಟಾಪಿಗೆ 45,000 ರುಪೀಸ್ ಇದ್ದರೆ ಆ ಒಂದು ಕ್ವಶನ್ಸ್ಗೆ ಅನುಗುಣವಾಗಿ ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪಿಕಪ್ಗೆ ಬರುವಂಥ ಜನ ಏನು ಮಾಡ್ತಾರೆ, ನಿಮ್ಮ ಲ್ಯಾಪ್ಟಾಪ್ಗಳನ್ನು ನಿಮ್ಮ ಆ ಚೆಕ್ ಲಿಸ್ಟ್ಗೆ ಯಾವ ರೀತಿ ನೀವು ಕೊಟ್ಟಿದ್ದೀರಾ ಅದರ ಪ್ರಕಾರ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸ್ಕ್ರ್ಯಾಚಸ್ಸು, ಡೆಂಟ್ಸು, ಸಾಫ್ಟ್ವೇರ್ ಇಶ್ಯೂ ಎಲ್ಲ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಡಿಸ್ಪ್ಲೇ ಚೇಂಜ್ ಆಗಿದೆಯಾ, ಅದೇ ರೀತಿ ಅದರ ಸ್ಪೀಕರ್ ಇಶ್ಯೂ ಇದೆಯಾ, ಇಲ್ಲ ಅಂತ ಹೇಳಿದ್ರೆ ಸಮಥಿಂಗ್ ಏನಾದರೂ ಇಶ್ಯೂಸ್ ಎಲ್ಲ ಚೆಕ್ ಮಾಡಿ A to Z check ಮಾಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಲ್ಯಾಪ್ಟಾಪನ್ನು ಮಾಡ್ತಾರೆ. ನಿಮ್ಮ ಒಂದು ಲ್ಯಾಪ್ಟಾಪಿಗೆ ಒಂದು ಬೆಸ್ಟ್ ಪ್ರೈಸ್ ಕೂಡ ಕೊಡ್ತಾರೆ. ಸೊ ಈ ಒಂದು ವಿಷಯದಲ್ಲಿ ಕೂಡ ಎರಡು ವಿಷಯ ಇರುತ್ತೆ. ಏನಂತ ಮೊದಲು ಬಂದ್ಬಿಟ್ಟು ನಿಮ್ಮ ಒಂದು ಆ್ಯಪಲ್ಲಿ ಚೆಕ್ ಮಾಡುವಾಗ ಒಂದು ಕೊಟೇಶನ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಲ್ಯಾಪ್ಟಾಪ್ ಇದು ಪ್ರೈಸ್ ಬಂದ್ಬಿಟ್ಟು 45,000. ನಿಮ್ಮ ಅದೇ ರೀತಿ ಆ ಜನ ಬಂದು ಪಿಕಪ್ ಮಾಡಲಿಕ್ಕೆ ಜನ ಬರ್ತಾರಲ್ವ, ಅವರು ಕೂಡ ಚೆಕ್ ಮಾಡ್ತಾರೆ. ಸೊ ನಿಮ್ಮ ಒಂದು ಚೆಕ್ ಲಿಸ್ಟ್ಗೆ ಅನುಗುಣವಾಗಿ ನಿಮಗೆ ಸೇಮ್ ಪ್ರೈಸ್ ಸಿಗುತ್ತೆ. ನೀವೇನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಅಲ್ಲಿ ಏನು ಮಾಡ್ತಾರೆ ಅವರು ಅದನ್ನು ಸರಿಯಾಗಿ ಎಲ್ಲ ಒಂದು ಜಸ್ಟ್ ರೀಚೆಕ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಕೂಡ ಅವ್ರಿಗೊಂದು ಆ್ಯಪ್ ಇರುತ್ತೆ, ಅಲ್ಲಿ ಕೂಡ ಚೆಕ್ ಲಿಸ್ಟಿಗೆ ಅನುಗುಣವಾಗಿ ಏನು ಮಾಡ್ತಾರೆ, ಎಲ್ಲ ಟಿಕ್ ಮಾಡಿದಾಗ ಅಲ್ಲಿ ಎಷ್ಟು ಪ್ರೈಸ್ ಬರುತ್ತೆ. ಮೊದಲು ನೀವು ಚೆಕ್ ಲಿಸ್ಟಲ್ಲಿ ಯಾವ ರೀತಿ ಅದೇ ನಿಮ್ಮ ಮೊಬೈಲಲ್ಲಿ ಇರುವಂಥ ಚೆಕ್ ಲಿಸ್ಟಿಗೆ ಎಷ್ಟು ಅಮೌಂಟ್ ಬಂದಿದೆ, ಸೊ ಏನಾದ್ರು ತಪ್ಪಿದ್ರೆ ಚೆಕ್ ಮಾಡ್ಕೊಂಡ್ಬಿಟ್ಟು ರೀ ಏನು ಮಾಡ್ತಾರೆ, ಎಸ್ ನಾವು ಕೊಡ್ತಾ ಹೋಗ್ತಾರೆ. ಸೊ ನೀವು ಎರಡು ಕೂಡ ಕಂಪೇರ್ ಮಾಡ್ತಾರೆ. ಕಂಪೇರ್ ಮಾಡಿಬಿಟ್ಟು ಅವತ್ತು ಬಾರ್ಗೇನಿಂಗ್ ಕೂಡ ಆಗುತ್ತೆ. ಸೊ ಬಾರ್ಗೇನ್ ಆದಮೇಲೆ ನೀವೊಂದು ಪ್ರೈಸಿಗೆ ಇಷ್ಟಪಟ್ಟರೆ ಮಾತ್ರ ಏನು ಮಾಡ್ತಾರೆ, ನಿಮ್ಮ ಒಂದು ಲ್ಯಾಪ್ಟಾಪನ್ನು ಅವರು ತಗೊಂಡು ಹೋಗ್ಬಿಟ್ಟು ಅದೇ ಸ್ಪಾಟಲ್ಲಿ ತೆಗೆದು ಹೋಗೋಕ್ಕಿಂತ ಮೊದಲು ಅದೇ ಸ್ಪಾಟಲ್ಲಿ ಏನು ಮಾಡ್ತಾರೆ, ನಿಮಗೆ ಮನಿ ಏನು ಮಾಡ್ತಾರೆ, ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಅದೇ ರೀತಿ ಯಾಗಿರುತ್ತೆ ಈ ಒಂದು ಕ್ಯಾಶಿಫೈ ನಿಮ್ಮ ಒಂದು ಲ್ಯಾಪ್ಟಾಪ್ ಅನ್ನು ಸೆಲ್ ಮಾಡೋದು. ಒಂದು ವಿಡಿಯೋ ಬಹಳ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ತಾ ಇರಿ. ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ guys. Love you all, bye, thank you, ಧನ್ಯವಾದಗಳು.